Hello friends, ಹೇಗಿದ್ದೀರೆಲ್ಲರೂ? Gruha Sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಆರೋಗ್ಯಕರವಾದ ಒಂದು ಶರ್ಬತ್ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಈ ವಸ್ತುವನ್ನು ಸೇರಿಸಿ ಈ ಥರ ಶರ್ಬತ್ ಮಾಡಿ ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಗ್ಯಾಸ್ಟ್ರಿಕ್ ಅಂತೂ ಮಂಗ ಮಾಯ ಆಗ್ತದೆ ಮತ್ತು ಜೀರ್ಣಕ್ರಿಯೆಗೂ ಒಳ್ಳೆಯದು. ಈ ಥರ ಪೌಡರ್ ಮಾಡಿಟ್ಕೊಂಡು ಡಬ್ಬದಲ್ಲಿಟ್ಟರೆ ನಮಗೆ ಯಾವಾಗ ಬೇಕೋ ಆವಾಗ ಶರ್ಬತ್ ಮಾಡಿ ತೊಗೊಳ್ಬೋದು. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ಶರ್ಬತ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಯಾಕೆಂದರೆ ನಾನು ಹಾಕುವ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಹೀಗೆ ನಾನಿಲ್ಲಿ ಒಂದು ಡ್ರೈ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಈ ಮಿಕ್ಸಿ ಜಾರಿಗೆ 1/4 ಕಪ್ಪಷ್ಟು ಸೋಂಪು ಹಾಕ್ತಾ ಇದ್ದೇನೆ. ಮೇಯ್ನ್ ವಸ್ತುವೇ ಈ ಸೋಂಪು. ಈ ಶರ್ಬತ್ತಲ್ಲಿ ಸೋಂಪು ಹಾಕ್ತಾ ಇದ್ದೇನೆ ಮಿಕ್ಸಿ ಜಾರಿಗೆ. ಹಾಕಿದ ನಂತರ ಅದೇ ಮೆಜರಲ್ಲಿ 1/4 ಕಪ್ಪಷ್ಟು ಕಲ್ಲು ಸಕ್ಕರೆ ಹಾಕ್ತಾ ಇದ್ದೇನೆ. ನಂತರ 2ರಿಂದ 3 ಏಲಕ್ಕಿ ಹಾಕಬೇಕು. ಏಲಕ್ಕಿ ಹಾಕಿ ಈ ಥರ ಪೌಡರ್ ಮಾಡಬೇಕು. ಪೌಡರ್ ಮಾಡಿದ ನಂತರ ನಾನಿಲ್ಲಿ ಇದನ್ನು ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ನೆಕ್ಸ್ಟ್ ನಾನು ಇನ್ನೊಂದು ಸಣ್ಣ ಬೌಲ್ ತಗೊಂಡಿದ್ದೇನೆ. ಅದಕ್ಕೆ 1 ಚಮಚ ಸಬ್ಜಾ ಬೀಜ ಹಾಕ್ತಾ ಇದ್ದೇನೆ. ಹಾಕಿ ನೆನೆಸಿಡಬೇಕು. ಈ ಸಬ್ಜಾ ಬೀಜ ನೆನೆದ ನಂತರ ನಾನಿಲ್ಲಿ ಇದರ ಜ್ಯೂಸ್ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ ನೋಡಿ. ಇಲ್ಲಿ ನಾನೊಂದು ಗ್ಲಾಸ್ ತಗೊಂಡಿದ್ದೇನೆ. ಇದಕ್ಕೆ ಇಲ್ಲಿ ನಾನೊಂದು ಗ್ಲಾಸ್ ತಗೊಂಡಿದ್ದೇನೆ. ಗ್ಲಾಸ್ ಬದಲಿಗೆ ಬೇರೆ ಯಾವ ಪಾತ್ರೆ ಬೇಕಾದರೂ ತಗೊಳ್ಬೋದು. ಅದಕ್ಕೆ ನಾನಿಲ್ಲಿ ಮಾಡಿಟ್ಟ ಸೋಂಪಿನ ಪೌಡರ್ ಉಂಟಲ್ಲ, ಅದನ್ನು 2 ಚಮಚದಷ್ಟು ಹಾಕ್ತಾ ಇದ್ದೇನೆ. ದೊಡ್ಡ ಚಮಚದಲ್ಲಿ 2 ಚಮಚ ಹಾಕಿದ ನಂತರ ನಾನಿಲ್ಲಿ ಒಂದು ಗ್ಲಾಸಿಗೆ ಬೇಕಾಗುವಷ್ಟು ನೀರು ಹಾಕ್ತಾ ಇದ್ದೇನೆ. ನೀರು ಸೇರಿಸಿದ ನಂತರ ನೋಡಿ ಈ ಥರ ಆಗ್ತದೆ. ಅದರಲ್ಲಿ ಸ್ವಲ್ಪ ತರಿ ತರಿ ಎಲ್ಲ ಉಂಟಲ್ಲ, ಅದಕ್ಕೆ ನಾನು ಒಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಜರಡಿಯನ್ನು ಇಟ್ಟು ಜರಡಿಸ್ತಾ ಇದ್ದೇನೆ ನೋಡಿ. ಈ ಥರ ಜರಡಿ ಮಾಡಿಕೊಳ್ಬೇಕು ಈ ನೀರನ್ನು. ಜರಡಿ ಮಾಡಿದ ನಂತರ ನಾನಿಲ್ಲಿ ಒಂದು ಗ್ಲಾಸ್ ತಗೊಂಡಿದ್ದೇನೆ. ಆ ಗ್ಲಾಸಿಗೆ ನಾನಿಲ್ಲಿ 1.5 ಚಮಚದಷ್ಟು ಸಕ್ಕರೆ ಹಾಕ್ತಾ ಇದ್ದೇನೆ. ನಾನು ಮಾಡಿದ ಪೌಡರಲ್ಲಿ ಸಕ್ಕರೆ ಕಮ್ಮಿ ಇತ್ತು, ಅದಕ್ಕೋಸ್ಕರ ನಾನು ಸಕ್ಕರೆ ಹಾಕ್ತಾ ಇದ್ದೇನೆ. ಇದರ ಬದಲಿಗೆ ನಾವು ಪೌಡರ್ ಮಾಡುವಾಗ ಕಲ್ಲು ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಚಮಚ ನಿಂಬೆಹಣ್ಣಿನ ರಸವನ್ನು ಹಿಂಡ್ತಾ ಇದ್ದೇನೆ. ರಸ ಹಿಂಡಿದ ನಂತರ ನೆನೆಸಿಟ್ಟ ಸಬ್ಜಾ ಬೀಜವನ್ನು ಹಾಕ್ತಾ ಇದ್ದೇನೆ. ಇದು ಹಾಕಿದ ನಂತರ ಜರಡಿ ಮಾಡಿದ ನೀರು ಉಂಟಲ್ಲ ಸೋಂಪಿನದ್ದು, ಅದನ್ನು ಹಾಕ್ತಾ ಇದ್ದೇನೆ. ನೀರು ಸೇರಿಸಿದ ನಂತರ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ನೋಡಿ, ನಾನು ಮಾಡಿದ ಶರ್ಬತ್ ರೆಡಿಯಾಗಿದೆ. ಈ ಥರ ಶರ್ಬತ್ ಮಾಡಿ ಕುಡಿದ್ರೆ ತುಂಬಾ ರುಚಿಕರ ಮತ್ತು ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು, ಜೀರ್ಣಕ್ರಿಯೆಗೂ ಒಳ್ಳೆಯದು ಮತ್ತು ದೇಹಕ್ಕೆ ಆರೋಗ್ಯಕರ. ನೀವು ಕೂಡ ಒಮ್ಮೆ ಈ ಥರ ಶರ್ಬತ್ ಮಾಡಲಿಕ್ಕೆ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡಿದ ಇವತ್ತಿನ ಶರ್ಬತ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ.
Take care, bye bye.
ಅಷ್ಟರ ತನಕ.